ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ಬೀಳ್ಕೊಡುಗೆ ಸಮಾರಂಭ. ಬಂಗಾರಪೇಟೆ: ಸ್ವಾರ್ಥ, ಅಹಂಕಾರ ದೂರವಿಟ್ಟು ಕರ್ತವ್ಯ ನಿಷ್ಠೆ, ಮಾನವೀಯತೆ ರೂಢಿಸಿಕೊಂಡಾಗ ಮಾತ್ರ ಸರ್ಕಾರಿ ಸೇವೆ ಸಾರ್ಥಕವಾಗಲಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ಅಭಿಪ್ರಾಯಪಟ್ಟರು. ತಾಲೂಕು ಪಂಚಾಯಿತಿ ಆಯೋಜಿಸಲಾಗಿದ್ದ ತಾಲೂಕಿನ ಚಿನ್ನಕೋಟೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಪಿ ನಾರಾಯಣಪ್ಪ ನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರತಿ ಸರ್ಕಾರಿ ನೌಕರರಿಗೆ ನಿವೃತ್ತಿ ಅನಿವಾರ್ಯ. ಯಾವುದೇ ಇಲಾಖೆಯಲ್ಲಿ ತಮ್ಮ ಕೆಲಸವನ್ನು ಯಶಸ್ವಿಯಾಗಬೇಕಾದರೆ ಮಾನವೀಯತೆ ಮತ್ತು ಸರಳತೆ ಇರಬೇಕು ಎಂದರು. ಪಿಡಿಒ ನಾರಾಯಣಪ್ಪ ಮಾತನಾಡಿ, ಯಾವುದೇ ರಾಜಕೀಯ ಒತ್ತಡಗಳಿಗೆ ಮಣಿಯದೆ ಕಾನೂನಿನ ಪರಿಮಿತಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಆಗ ಮಾತ್ರ ಉತ್ತಮ ಸೇವೆ ಸಲ್ಲಿಸಲು ಸಾಧ್ಯ. ಇಲ್ಲದೆ ಹೋದಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಬೇಕಾಗುತ್ತದೆ ಎಂದು ತನ್ನ ಸಹೋದ್ಯೋಗಿಗಳಿಗೆ ಕಿವಿಮಾತು ಹೇಳಿದರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS NEWS ಕನ್ನಡ.
ಏನು ಒಂದು ಏಳೆಂಟು ಪಂಚಾಯತ್ಗಳಲ್ಲಿ ಅವ್ರು ಹೋಗಿರೋ ಪಂಚಾಯತಿ ಯಾವುದು ಒಳ್ಳೆ ಪಂಚಾಯತಿ ಇಲ್ಲ, ಅವ್ರು ಹೋದ್ಮೇಲೆ ಒಳ್ಳೆ ಪಂಚಾಯತಿ ಆಗಿದ್ದಾವೆ. ಯಾಕೆಂದ್ರೆ ಎಲ್ಲಾ ಪಂಚಾಯತಿಗಳು ಆಗೋದು ಸಾಕರ್ ಆಗಿರ್ಬೋದು, KGF ಆಗಿರ್ಬೋದು, ನಂತರ ನಮ್ಮ ಬಂಗಾರಪೇಟೆ ನಮ್ಮ ಪಾಪ ಕೆಸರನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತಿದ್ರು. ಕೆಸರನಹಳ್ಳಿ ಗ್ರಾಮ ಪಂಚಾಯತಿ ನನಗೂ ಸ್ಟಾರ್ಟಿಂಗ್ ಬಂದಾಗ ಅವರು ಇದ್ರು ಒಂದೆರಡು ತಿಂಗಳು. ಆ ನಂತರ ಕೆಲವು ಕಾರಣಾಂತರಗಳಿಂದ ಅವ್ರು ಚಿನ್ಕೋಟೆಗೆ ವರ್ಗಾವಣೆ ಆದ್ರು. ಬಟ್ ಕೆಸರನಹಳ್ಳಿಗೆ 14 PDOಗಳಲ್ಲಿ 13 ಜನ ನಾನು ಹೋಗಲ್ಲ ಸರ್, ನಾನು ಹೋಗಲ್ಲ ಸರ್, ಮತ್ತೆ ಆಲ್ಟರ್ನೇಟಿವ್ ಆಗಬೇಕು. ಸೊ ಹಂಗಾಗಿ ಅವ್ರನ್ನೇ ಕರೆದು ಕೇಳ್ತಾ ಇದ್ದೆ, ಸರ್ ನನಗೆ ಇನ್ನೊಂದು 2-3 ವರ್ಷ ಇದ್ದಿದ್ರೆ ನೀವು ಯಾವ ಪಂಚಾಯತ್ ಹಾಕಿದ್ರು ನಾನು ಮಾಡ್ತೀನಿ ಸರ್, ನನಗೆ ತೊಂದರೆ ಇಲ್ಲ ಸರ್, ನೀವು ಏನ್ ಪರವಾಗಿಲ್ಲ, ನಿಮ್ ಜೊತೆ ನಾನು ಸಹಕಾರ ಇರ್ತೀನಿ. ಅಂದ್ರೆ ಎಲ್ಲಿ ಕಷ್ಟ ಇದ್ರೆ ಅದಕ್ಕೆ ಇಮಿಡಿಯೇಟ್ ನನಗೆ ಆ ಒಂದೂವರೆ ಅವರ್ ಲಂಚ್ ಟೈಮಲ್ಲಿ ಈ ಕಷ್ಟದ ಒಂದು ಸಮಯವನ್ನು ಹಂಚ್ಕೊಂತ ಇದ್ರು. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಇಷ್ಟೊತ್ತು ನೀವೇನ್ ನೋಡಿದ್ರೆ ಅದು ಸಿಹಿ. ನನ್ನ ಜೊತೆ ಸದಾ ಅವರು ಆ ಕಷ್ಟ ಮತ್ತೆ ಯಾರ್ಯಾರು ನಮ್ಮ ವಿಘ್ನೇಶ್ ಅವರು ಬಹಳ ಹೇಳ್ತಿದ್ರು, ಬೇರೆಯವ್ರಿಗೆ ಅವರು ಅಮೃತವನ್ನು ಕೊಟ್ಟು ತಾನು ವಿಷವನ್ನು ನುಂಗ್ತಾ ಇದ್ರು ಅಂತ ಆ ವಿಷಯವನ್ನೆಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಂತ ಇದ್ರು. ಬಟ್ ಆ ವಿಷಯದಲ್ಲೂ ಸಹ ಅವರು ಅಮೃತವನ್ನು ಕುಡಿದು ಇವತ್ತೆಲ್ಲರ ಮೆಚ್ಚುಗೆಯನ್ನ ಪಾತ್ರ ವಹಿಸಿ, ಜೊತೆಗೆ ಇವತ್ತು ಅವರು ಹೇಳ್ತಾ ಇದ್ರು ನಮ್ಮ ಅಪ್ಪಯ್ಯಗೌಡರು ಚಿರ ಯುವಕರಂತೆ ಒಂದು ಸರ್ಕಾರಿ ಕ್ರೀಡಾಕೂಟದಲ್ಲಿ ಓಡಿ ಎಲ್ಲಾ ಪ್ರಶಸ್ತಿಗಳನ್ನು ಪಡ್ಕೊಂತ ಹೋದ್ರು. ಅದಕ್ಕೆ ಮೂಲ ಕಾರಣ ಅವರು ಬರೀ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಾತ್ರ ಅಲ್ಲ, ಅವ್ರು ನನ್ಗೆ ಯಾವಾಗ ಹೇಳೋರು, ಏನು ನಾರಾಯಣಪ್ಪ ನಿಮ್ದು ಫೋನ್ not reachable ಅಂತ ಹೇಳಿದ್ರೆ, ಇಲ್ಲ ಒಬ್ಬ ಉತ್ತಮ ರೈತ ಕೂಡ ಅವರು ನಾರಾಯಣಪ್ಪ ಅವರು ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಸರ್ ನಾನು 5:30ಗೆ ತೋಟಕ್ಕೆ ಹೋಗ್ಬಿಡ್ತೀನಿ, ನಾನು ನೀರೆಲ್ಲ ಕಟ್ಬಿಟ್ಟು ನನ್ನ ಎಲ್ಲ ತೋಟವನ್ನೆಲ್ಲ ಒಂದಷ್ಟು ಜಮೀನು ಹೂಕೋಸು, ಟೊಮೆಟೊ ಇದನ್ನೆಲ್ಲ.
ಎಲ್ಲ ಕೆಲಸ ಮಾಡಿ ಇನ್ನೂ ಬರ್ತಾ ಬರ್ತಾ ಅವಾಗ ನನಗೆ ತಮ್ಮಿಲ್ಲ ಏನಿಲ್ಲ, ರೈಟಿಂಗ್ ಹಿಂಗೆ ಬರೆಯೋದು, ಕೈ ತಪ್ಪು ಹಿಂಗಾಗಿದೆ ಅಂತ ಇನ್ನೊಂದು ಬರೆಯೋದು. ಯಾಕಂದ್ರೆ ವಾಚ್ಗೆ ಒತ್ತಡಗಳು ಆಗಿದೆ. ಅದರಿಂದ ಈಗ ತಮ್ಮಿರೋದಕ್ಕೋಸ್ಕರ ಟೈಮಿಂಗು, ನಿಮ್ಗೆ ಡೇಟು, ಸೆಕೆಂಡ್ಸ್ ಎಲ್ಲ ಬರ್ತದೆ. ಏನೋ ಕಾನೂನು ಚೌಕಟ್ಟಲ್ಲೇ ಮಾಡಿ, ಯಾಕಂದ್ರೆ ನಮಗೆ ಯಾರೂ ಆಗೋದಿಲ್ಲ, ಎಲ್ಲ ಮಾಡಿಸ್ತಾರೆ. ಹೆಚ್ಚು ಕಮ್ಮಿ ಆದಾಗ ನಾನು ಅಲ್ಲಿದ್ನ ಇಲ್ಲಿದ್ನ ಯಾರು ಮುಂದಕ್ಕೆ ಯಾರು ಬರೋದಿಲ್ಲ. ನಾವೇ ಅನುಭವಿಸ್ಬೇಕು, ನಮ್ಮ ಕುಟುಂಬನ ನಾವೇ ಇದು ಮಾಡಬೇಕು. ಏನೋ ಇದುವರೆಗೂ 35 ವರ್ಷದಲ್ಲಿ ಸದ್ಯಕ್ಕೇನೋ ಇರ್ಲಿ, ಸಣ್ಣ ಪುಟ್ಟ ಬಂದು ಏನೋ ಬಗೆಹರಿಸ್ಕೊಂಡು ಇನ್ನೂ ಇರ್ತವೆ ಹೋಗ್ತವೆ, ಏನೋ ದೇವ್ರು ಇದ್ದಾನೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬಂದಿದ್ದೀನಿ. ದಯವಿಟ್ಟು ನಾನು ಇಷ್ಟೇ ಕಿವಿ ಮಾತು ಹೇಳೋದು ಒಪ್ಪಿಸಿ ನಮ್ಮ ಕೊಲೀಗ್ಸ್ಗೆ, ದಯವಿಟ್ಟು ಕಾನೂನನ್ನ ಮೀರಬೇಡಿ. ದೇವ್ರು ಕೊಡೋದು ಕೊಡ್ತಾನೆ, ಬಿಡೋದು ಬಿಡ್ತಾನೆ ಅಷ್ಟೇ. ನಾವು ಹೆಚ್ಚಿನ ಆಸೆ ಇರಲಿ, ದುರಾಸೆ ಪಡಬೇಡಿ. ನಾನು ಯಾಕಂದ್ರೆ ನಾನಂತೂ ಆಸೆ ಪಟ್ಟಿದ್ದೀನಿ, ದುರಾಸೆ ಅಂತೂ ನಾನು ಪಟ್ಟಿಲ್ಲ, ಕೊಡೋದು ಇಲ್ಲ, ಅದೇನಿದ್ರೆ ಅದಾಗಲಿ ಅಂತ. ಇವತ್ತು ನಾನು ಇಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ಅನೇಕ ಘಟನೆಗಳನ್ನು ಬಹಳ ನೋಡಿದ್ದೀನಿ. ನಮ್ಮ ಅಪ್ಪೇಗೌಡರು ಹೇಳ್ದಂಗೆ ಇಲ್ಲಿ ನಿವೃತ್ತಿ ಆದ್ರೆ ನಮ್ಮ ಇವಾಗಲಿದ್ರು ಸರ್ ಹಿಂಗೆ ನಿವೃತ್ತಿ ಇದೆ ಸರ್ ಅಂತ, ನಂಗೆ ಟೈಮ್ ಇದೆ, ಮೀಟಿಂಗ್ ಇದೆಯಪ್ಪ, ನಾನು ಹೊರಟ್ಬಿಡ್ತಾ, ನಾನೇ ಅಲ್ಲೇ ಕೂತ್ಕೊಂಡು ಕೆಳಗಡೆನೆ ಮಾಡಿಬಿಡ್ತಾ ಇದ್ದೆ. ಇವತ್ತು ನಾನು ಇಲ್ಲಿ ಬಂದಾಗಿಂದ, ಅಧ್ಯಕ್ಷನಾದಾಗಿಂದ ಇದುವರೆಗೂ ನಾನು ಯಾರನ್ನು ನಿವೃತ್ತಿಗೆ ನಾನೇ ಹೋಗೋಣ, ಒಂದು ನಾಲ್ಕೈದು ಜನ ಅಷ್ಟೇ, ಅವಾಗ ಯಾರು ಸೇರ್ತಾ ಇಲ್ಲ, ಇವಾಗಲೇ ಬರ್ತಾ ಇಲ್ಲ ಅಂದ್ಮೇಲೆ ನಾನು ಹೇಳೋದೇನಪ್ಪ ಅವ್ರಿಗೆ ಗೊತ್ತಿದೆ. ಅದರಿಂದ ನಾನೇ ಎಲ್ಲರನ್ನೂ ಕೂತು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರೇ ಆದ್ರೂ ಅವ್ರಿಗೆ ನಿವೃತ್ತಿಯಿಂದ ನಾನು ಮಾಡೇ ಮಾಡಿದ್ದೀನಿ. ಅದಂತೂ ಗಂಡಾಘೋಷವಾಗಿ ಹೇಳ್ತೀನಿ, ನಾನು ಯಾರನ್ನೂ ಬಿಟ್ಟೇ ಇಲ್ಲ. ಅವ್ರು ಕರೆದು ಫೋನ್ ಮಾಡಿಸಿ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಅನೇಕ ಘಟನೆಗಳು ಆಗ್ತವೆ ಹೋಗ್ತವೆ, ಎದೆಗುಂದಬೇಡಿ, ಯೋಚನೆ ಜಾಸ್ತಿ ಮಾಡಬೇಡಿ. ಮನೆಗೆ ಹೋದಾಗ ಆ ಕಡೆ ನೆಮ್ಮದಿಯಾಗಿದೆ, ಇಲ್ಲಿದ್ದಾಗ ಆಫೀಸಲ್ಲಿ, ಯಾಕಂದ್ರೆ ಇಲ್ಲಿಂದ ಅಲ್ಲಿ ಮರಿಬೇಕು, ಅಲ್ಲಿಂದ ಇಲ್ಲಿ, ಎರಡೂ ಇಟ್ಕೊಂಡ್ಬಿಟ್ರೆ ಮನುಷ್ಯನಿಗೆ ಟೆನ್ಷನ್ನು. ದಯವಿಟ್ಟು ಅದನ್ನು ಮಾಡಬೇಡಿ. ನಾನು ಯಾಕಂದ್ರೆ ನಿಮ್ಮನ್ನು ನೋಡಿ ಇಷ್ಟೆಲ್ಲ ಮಾತಾಡ್ತಾರೆ, ಉಗುಳ್ತಾರೋ, ನನಗೆ ಇನ್ನೇನು ಎಸ್ತಾರೋ, ನನಗೆ ಏನೇನೋ ಯೋಚನೆ. ದಯವಿಟ್ಟು.